ಅಂದರೆ ಬಿ ಜೆ ಪಿ ಪಕ್ಷದ ಹೈಕಮಾಂಡ್ ಯದುವೀರಿಗೆ ಈ ಬಾರಿ ಟಿಕೆಟ್ ಕೊಟ್ಟಿದೆ. ಅದ್ರ ಬಗ್ಗೆ ತುಂಬ ಜನ ಮಾತಾಡ್ತಿದ್ದಾರೆ. ಒಬ್ಬ ರಾಜ ಅವನು ಬಂದು ಕೈ ಮುಗಿಬೇಕಾ, ಅಥವಾ ರಾಜನನ್ನು ನಮಗೆ ಭೇಟಿಯಾಗಲಿಕ್ಕೆ ಸಾಧ್ಯ ಇದೆಯಾ, ಅಥವಾ ಇತ್ಯಾದಿ ಪ್ರಶ್ನೆಗಳನ್ನು ಕಾಡ್ತಾ ಇದೆ. ಇದಕ್ಕೆ ನನಗೆ ಗೊತ್ತಿರುವ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಿ ಜೆ ಪಿ ಪಕ್ಷ ಒಂದು ಆಲೋಚನೆಯನ್ನು ಮಾಡಿದೆ, ಅದು ರಾಷ್ಟ್ರ ಮಟ್ಟದಲ್ಲಿ. ಇಡೀ ಭಾರತದಲ್ಲಿ ಎಲ್ಲ ರಾಜವಂಶಸ್ಥರು ಬಿ ಜೆ ಪಿಯತ್ತ ಮುಖ ಮಾಡಬೇಕು ಅಂತ ಹೇಳೋದು. ಉತ್ತರ ಭಾರತದಲ್ಲಿ ಅನೇಕ ರಾಜವಂಶಗಳು ಇವತ್ತು ಬಿ ಜೆ ಪಿ ಅತ್ತ ಬಂದಿದೆ. ಅವರ ರಾಜಕುಮಾರರು ಬಿ ಜೆ ಪಿಯ ಟಿಕೆಟಿನಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಗೆದ್ದಿದ್ದಾರೆ. ಉದಾಹರಣೆಗೆ ಮಧ್ಯಪ್ರದೇಶ. ಮಧ್ಯಪ್ರದೇಶದ ಸಿಂಧಿಯಾ ರಾಜವಂಶಸ್ಥ, ಅತ್ಯಂತ ಉತ್ಕೃಷ್ಟ ರಾಜವಂಶ. ರಾಣಿ ಮಾಧವರಾವ್ ಸಿಂಧಿಯಾ ಅಲ್ಲಿ ದೊಡ್ಡ ರಾಜಕುಮಾರರಾಗಿದ್ದರು, ಕಾಂಗ್ರೆಸ್ಸಿನ ನಾಯಕರಾಗಿದ್ದರು ಒಂದು ಕಾಲದಲ್ಲಿ. ಅಂತಹ ಒಬ್ಬರ ಮಗ ಜ್ಯೋತಿರಾದಿತ್ಯ ಸಿಂಧಿಯಾ ಮಧ್ಯಪ್ರದೇಶದಲ್ಲಿ ಬಿ ಜೆ ಪಿಗೆ ಬಂದು ಬಿ ಜೆ ಪಿಯಲ್ಲಿ ಚುನಾವಣೆಯಲ್ಲಿ ಗೆದ್ದು ವಿಮಾನಯಾನ ಖ್ಯಾತೆಯ ಖಾತೆಯನ್ನು ವಹಿಸಿಕೊಂಡು ಒಬ್ಬ ಯುವಕ, ಅತ್ಯಂತ ಪ್ರಾಮಾಣಿಕ ಮತ್ತು ಅತ್ಯಂತ ಕೆಲಸಗಾರ ಯುವಕ ಅಂತ ನರೇಂದ್ರ ಮೋದಿಯ ನೀಲಗಣ್ಣಿನ ಯುವಕನಾಗಿ ಇವತ್ತು ಮಿಂಚ್ತಾ ಇದ್ದಾರೆ. ರಾಜಕುಟುಂಬ ಜನರ ಜೊತೆ ಬೆರೀತಾ ಇದ್ದಾರೆ, ಬಡವರ ಕಷ್ಟ ಸುಖಗಳಿಗೆ ಭಾಗಿಯಾಗ್ತಾ ಇದ್ದಾರೆ. ನಾನು ರಾಜಕುಮಾರನ ಅಷ್ಟೇ ಹೋಗಿ ನಾನು ಎ ಸಿ ರೂಮಲ್ಲಿ ಮೆರೆಯುವುದಲ್ಲ, ನಾನು ಬಡವರ, ಹೇಗೆ ಕೃಷ್ಣರಾಜೇಂದ್ರ ಒಡೆಯರು ಬಡವರಿಗೆ ಹತ್ತಿರ ಧಾವಿಸಿ ಬಂದರೋ, ಒಬ್ಬ ರಾಜನಾಗಿದ್ದರು ಕೂಡ ದಸರಾದ ಹೊತ್ತಿನಲ್ಲಿ ಮಾತ್ರ ಕಿರೀಟ ಗಿರೀಟ ಅದು ಇದು ಅವರ ಅಲಂಕಾರಗಳಿರ್ತವೆ. ಉಳಿದ ಸಮಯದಲ್ಲಿ ಸಾಮಾನ್ಯ ಮನುಷ್ಯರಾಗಿ ಬಡವರ ಕಷ್ಟ ಸುಖಗಳಿಗೆ ಅವರು ಹತ್ ಅದೇ ಥರ ಆ ಒಂದು ದಕ್ಷಿಣ ಭಾರತದಲ್ಲಿ ಏಕೈಕ ರಾಜಕುಟುಂಬ ಈ ನಮ್ಮ ಅರಸು ಕುಟುಂಬ, ರಾಜವಂಶಸ್ಥ ಕುಟುಂಬ. ಈ ಕುಟುಂಬದ ಬಗ್ಗೆ ಅನೇಕರಿಗೆ ಅನೇಕದ ಅಭಿಮಾನಿಗಳಿವೆ. ಉದಾಹರಣೆಗೆ ದಲಿತರಿಗೆ ನಮ್ಮ ಮೈಸೂರಿನ ಈ ಅಶೋಕಪುರಂ, ಗಾಂಧಿನಗರ ಇದನ್ನು ಕಟ್ಟಿಕೊಟ್ಟವರು ಮಹಾರಾಜರು. ದಲಿತರಿಗಾಗಿ ಮೀಸಲಾತಿಯನ್ನು ತಂದವರು ಈ ರಾಜವಂಶಸ್ಥ. ದಲಿತರನ್ನ ಸಮಾನವಾಗಿ ಸ್ವೀಕರಿಸಿದವರು. ಅವರಿಗೂ ಶಿಕ್ಷಣ ಸಿಗಬೇಕು ಅಂತ ಆ ಕಾಲದಲ್ಲಿ ಶಿಕ್ಷಣ ಪರಂಪರೆಯನ್ನು ದಲಿತರಿಗಾಗಿ ಶಾಲೆಗಳನ್ನು ತೆರೆದವರು ಇದೇ ರಾಜವಂಶ. ಅಂದರೆ ಒಂದು ಸಮಾನವಾಗಿ ನೋಡಿ, ಈಗಿನ ಕೆಲವರು ಅದೇನೋ ಮಹಿಷ ಅಂತ ಹೇಳ್ಕೊಂಡು ಮಾಡೋ ಚೇಷ್ಟೆ ಮಾಡ್ತಾ ಇದ್ದಾರೆ. ಆ ದಲಿತರ ಬಗ್ಗೆ ನಾನು ಹೇಳ್ತಾ ಇದ್ದೆ. ನಿಜವಾದ ದಲಿತರು ಇವತ್ತಿಗೂ ಕೂಡ ಮಹಾರಾಜರು ಯಾರೇ ಆಗಿರಲಿ ಬಂದರೆ ಕಾಲು ಕಾಲು ಹಿಡಿದು ನಮಸ್ಕಾರ ಮಾಡ್ತಾರೆ. ಅವರಿಗೆ ಆ ಭಕ್ತಿ ಭಾವ ಇದೆ. ನಮಗೆ ನೀರು ಕೊಟ್ಟವರು ಅಂತ ಭಕ್ತಿ, ನಮಗೆ ಅನ್ನ ಕೊಟ್ಟವರು ಅಂತ ಹೇಳಿ ಭಕ್ತಿ ಇದೆ, ನಮಗೆ ಬೆಳಕು ಕೊಟ್ಟವರು, ನಮಗೆ ಶಿಕ್ಷಣ, ಬೆಳಕೆಂದರೆ ಶಿಕ್ಷಣ, ಬೆಳಕೆಂದರೆ ವಿದ್ಯುತ್, ಇದನ್ನು ಕೊಟ್ಟವರು ಈ ಮಹಾರಾಜರು ಅಂತ ಹೇಳುವ ಪುನೀತ ಭಾವ ನಮ್ಮ ಮೈಸೂರು ಜನತೆಗೆ ಇದೆ. ಆ ಕಾರಣಕ್ಕಾಗಿ ಮಹಾರಾಜರು ತಲಕಾವೇರಿಗೂ ಬಂದಿದ್ದರು. ಕೊಡಗಿನ ಬಗ್ಗೆ ಅಪಾರವಾದ ಪ್ರೇಮ ಇಟ್ಕೊಂಡಿದ್ದರು. ಕೊಡವರ ಬಗ್ಗೆ, ಕೊಡವ ಸೈನಿಕರ ಬಗ್ಗೆ ಅತ್ಯಂತ ಹೆಮ್ಮೆಯಿಂದ ಇದ್ದಾರೆ ಅವತ್ತು. ಯಾಕೆಂದರೆ ಟಿಪ್ಪು ಸುಲ್ತಾನನಿಂದ, ಹೈದರಾಲಿಯಿಂದ ಕೊಡಗಿನ ನರಮೇಧ ಆದಾಗ, ಕೊಡವರ ಮೇಲೆ ಮತಾಂತರ ಆದಾಗ ಕಣ್ಣೀರಿಟ್ಟವರು ಈ ಮಹಾರಾಜದ ಲಕ್ಷ್ಮೀ ಅಮ್ಮಣಿಯ ಮತ್ತು ದೇವಾಜಮ್ಮಣಿಯವರು. ಇಲ್ಲ, ಇದಕ್ಕೆ ಒಂದು ಉತ್ತರ ಕೊಡಬೇಕು ಅಂತ ಕಾಯ್ತಾನೇ ಇದ್ರು.
ಯಾವಾಗ ಕೊಡವರು ತಿರುಗಿ ಬಿದ್ದರೋ ಅದನ್ನು ಸದ್ಬಳಕೆ ಮಾಡಿಕೊಂಡರು ಲಕ್ಷ್ಮೀ ಅಮ್ಮಣ್ಣಿಯವರು. ಇದು ಮೈಸೂರಿನ ರಾಜವಂಶದ ಇತಿಹಾಸ. ಅದಕ್ಕಾಗಿ ಇಲ್ಲಿ ನಾವು ಅದು ಪ್ರತಾಪ್ ಸಿಂಹನಿಗೂ ಅವರಿಗೂ ಕೂಡ ಈಗ ಅದನ್ನು ತಿಳುವಳಿಕೆ ಮಾಡಲಾಗಿದೆ. ಒಬ್ಬ ಕೆಲಸಗಾರನಿಗೂ ಕೂಡ ಕೆಲಸ, ಅವರು ಯುವ ಅವರಿನ್ನೂ ಯುವಕರು, ಸಾಕಷ್ಟು ಅವಕಾಶಗಳು ಇದೆ. ಅವರು ವಿಧಾನಸಭೆಗೂ ಸ್ಪರ್ಧಿಸಬಹುದು, ಇಲ್ಲ ರಾಜ್ಯಸಭೆಗೆ ಬರ್ಬೋದೇನೋ ಗೊತ್ತಿಲ್ಲ, ಅಥವಾ ವಿಧಾನ ಪರಿಷತ್ತಿಗೆ ಬರ್ಬೋದೇನೋ ಗೊತ್ತಿಲ್ಲ. ಆದರೆ ಅವರ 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 ಭವಿಷ್ಯ ಅವರ ಮುಂದಿದೆ. ಇದೇನು ಎರಡು ವರ್ಷದ ಟಿಕೆಟ್ ಕೊಟ್ಟಿದೆ, ಮೂರನೇ ವರ್ಷಕ್ಕೆ ಟಿಕೆಟ್ ಕೊಡಲಿ ಅಂದರೆ ಮುಗಿದೋಗ್ತಿಲ್ಲ. ಯದುವೀರ ಹೇಗೆ ಬರ್ತಾರೆ ಅಂತ ಹೇಳೋ ಪ್ರಶ್ನೆ ನಮಗೆ ಈಗ ಬೇಡ, ಮುಂದೆ ಕೊಟ್ಟು ನೋಡೋಣ. ಅವರು ಬರಲೇಬೇಕು, ಬರ್ತಾರೆ. ಸಾಮಾ ಇವತ್ತು ಮೈಸೂರಿನ ಅರಮನೆ ಸಾಮಾನ್ಯರ ಅರಮನೆ ಆಗ್ ಆಗ್ ಆಗ್ತಾ ಇದೆ, ಆಗಬೇಕು. ಇವತ್ತು ಮೈಸೂರು ರಾಜವಂಶದಲ್ಲಿ ತುಂಬ ಆ ಕಾರಣಕ್ಕಾಗಿ ಈಗ ಪೈಪ್ಲೈನ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅಥವಾ ಅಲ್ಲಿ ವಿಮಾನ ನಿಲ್ದಾಣದ ಸಮಸ್ಯೆ ಆಗಿರ್ಬೋದು, ಅನೇಕ ಇದು ಏನೋ ಪುತ್ಥಳಿಯ ಸಮಸ್ಯೆ ಆಗಿರ್ಬೋದು, ಅನೇಕ ಸಮಸ್ಯೆಗಳು ಮೈಸೂರು ಸಂಸ್ಥಾನಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿದೆ. ಅವರು ಒಬ್ಬ ನಮ್ಮ ನಾಯಕರಾದರೆ ಅದು ಖಂಡಿತ ಪರಿಹಾರ ಆಗ್ತಾರೆ. ಖಂಡಿತವಾಗಿ ಮೈಸೂರು ಅರಮನೆಗೆ ಮಹಾರಾಜರನ್ನು ಯದುವೀರನ್ನ ನೋಡಬೇಕಾದ ಅವಶ್ಯಕತೆ ಇಲ್ಲ. ಅವರು ಅವರ ಕಚೇರಿ, ಜಿಲ್ಲಾಧಿಕಾರಿಗಳ ಕಚೇರಿ, ಎಲ್ಲಿ ಪ್ರತಾಪ್ ಸಿಂಹನ ಕಚೇರಿ ಇದೆಯೋ ಅಲ್ಲೇ ಕಚೇರಿ ಆಗುತ್ತೆ, ಅದು ಸಂಸದರ ಕಚೇರಿ ಆಗುತ್ತೆ. ಜನಸಾಮಾನ್ಯರು ಅಲ್ಲೇ ಬಂದು ನೋಡಬೇಕು. ಯಾವಾಗ ಅದು ಅವರ ಪತ್ನಿಯ, ರಾಜಸ್ಥಾನ ಪತ್ನಿಯ, ಅವರು ಕೂಡ ರಾಜವಂಶಸ್ಥರೇ, ಅವರ ಮಾವ ಅಲ್ಲ ಅಂದರೆ ಅವರ ತಂದೆ, ಯದುವೀರನ ಪತ್ನಿಯ ತಂದೆ ಅಲ್ಲಿ ರಾಜ್ಯಸಭಾ ಸದಸ್ಯರು. ರಾಜಕೀಯ ಹೊಸದೇನಲ್ಲ ಇವರಿಗೆ. ಆದರೆ ರಾಜಕೀಯ ನಮಗೆ ಬೇಡ ಅಂತ ದೂರ ಇದ್ದರು, ಇವತ್ತು ರಾಜಕೀಯಕ್ಕೆ ಒಪ್ಪಿ ಬಂದಿದ್ದಾರೆ. ಬಂದಾಗ ನಾವು ಸ್ವೀಕರಿಸೋಣ, ಅವರಿಗಾಗಿ ಕೆಲಸ ಮಾಡೋಣ. ಪ್ರತಾಪ್ ಸಿಂಹ ಹೇಳಿದ್ದಾರೆ, ನಾನು ಅವರ ಏಜೆಂಟಾಗಿ ಕೆಲಸ ಮಾಡಿದ್ದೇನೆ, ಮಾಡ್ತೇನೆ ಅಂತ. ಬಹುದೊಡ್ಡ ಮಾತು ಇದು. ಆ ವಿಶಾಲ ಮಾತಿನ ಮತ್ತೆ ಕೊಂಡು ಇವತ್ತು ನಾವು ಕಾರ್ಯಕರ್ತರಿಗೆ ಹೌದು, ಯಾರಿಗೂ ಟಿಕೆಟ್ ಸಿಕ್ಕಿಲ್ಲ ಅಂದಾಗ ಬೇಸರ ಆಗುತ್ತೆ. ಅದೆಲ್ಲವನ್ನು ಬಿಟ್ಟು ಭಾರತವನ್ನು ಕಟ್ಟುವ ದೃಷ್ಟಿಯಿಂದ, ಮೋದಿಯ ಕೈ ಬಲಪಡಿಸುವ ದೃಷ್ಟಿಯಿಂದ, ರಾಜ ಸಂಸ್ಥಾನ ನಮ್ಮ ಮೈಸೂರಿಗೆ ಕೊಟ್ಟು ಕೊಟ್ಟ ಕೊಡುಗೆಯನ್ನು ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡೋಣ. ಇವತ್ತು ಕಾಂಗ್ರೆಸ್ಸಿಗೆ ಯದುವೀರ್ ಮುಂದೆ ಯಾರನ್ನು ನಿಲ್ಲಿಸಬೇಕು ಅಂತ ಹೇಳೋದೇ ಸಮಸ್ಯೆ ಆಗಿದೆ. ಅವರು ಅಹಿಂದ ಅಸ್ತ್ರವನ್ನು ಯದುವೀರ್ ಮುಂದೆ ಪ್ರಯೋಗಿಸಲಿಕ್ಕೆ ಆಗಲ್ಲ. ಯಾಕೆಂದರೆ ಅಹಿಂದದ ಎಷ್ಟೋ ಮುಸ್ಲಿಮರಿಗೆ, ಇವತ್ತು ನಜರ್ಬಾದ್ ಇರ್ಬೋದು, ಇನ್ನು ಮುಸ್ಲಿಮರಿಗೆ ಆಶ್ರಯದಾತ ಆಗಿದ್ದವರು ಮೈಸೂರು ಸಂಸ್ಥಾನದ ಒಡೆಯರು ಅಂತ ಹೇಳೋದನ್ನು ಮೈಸೂರಿನಲ್ಲಿ ಮುಸ್ಲಿಮರು ಕೂಡ ಮರಿಬಾರದು. ಇವತ್ತು ಮೈಸೂರು ಸಂಸ್ಥಾನದ ಬಗ್ಗೆ, ಮೋದಿಯ ಬಗ್ಗೆ ಪ್ರೀತಿ ಇರುವ, ಗೌರವ ಇರುವ ನಾವೆಲ್ಲರೂ ಅವರನ್ನು ಆಯ್ಕೆ ಮಾಡೋಣ. ಇದರಲ್ಲಿ ಚರ್ಚೆ ಬೇಡ, ಚರ್ಚೆಗಿಂತ ಕೆಲಸ ಮಾಡೋಣ. ಕಾಯಕ ನಮ್ಮ ಕೆಲಸವಾಗಲಿ, ಭಾರತ ನಮ್ಮ ದೃಷ್ಟಿಯಾಗಲಿ, ಭಾರತ ಮಾತೆ ಅವರಿಗಾಗಿ ನಮ್ಮ ಕೆಲಸ. ಭಾರತ್ ಮಾತಾ ಕಿ ಜೈ.
ಇದು wrightnews.